ಸರ್, ನವೆಂಬರು ಒಂದನೇ ತಾರೀಕಿಂದ ಹಿಡಿದು ಮೂವತ್ತನೇ ತಾರೀಕು ತನಕನೂ ಕೂಡ ಕರ್ನಾಟಕ ಕಾವಲು ಪಡೆ ವತಿಯಿಂದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಮೂವತ್ತು ದಿನ ಮೂವತ್ತು ಕಾರ್ಯಕ್ರಮವನ್ನು ಕೊಟ್ಟು ನಾಳೆ ಹನ್ನೊಂದನೇ ತಾರೀಕು ಸಮಾರೋಪ ಸಮಾರಂಭ ಬ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ ಸರ್. ಹೀಗಾಗಿ ಇದ್ರ ಕುರಿತು ತಾವು ಒಂದಿಷ್ಟು ವಿಚಾರಗಳು ಸರ್.
ಕರ್ನಾಟಕ ಕಾವಲು ಪಡೆ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಬಹಳ ವಿನೂತನವಾಗಿ ಮತ್ತು ವಿಭಿನ್ನವಾಗಿ ಕಾರ್ಯಕ್ರಮವನ್ನು ಈ ಬಾರಿ ಬಹಳ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ದಾರೆ. ಅವರು ಈ ಇಡೀ ಎಪ್ಪತ್ತನೇ ವರ್ಷದ ಅಂಗವಾಗಿ ಮೂವತ್ತು ದಿನಗಳ ಕಾಲ, ಅಂದರೆ ಈ ವರ್ಷ ಮಾಸ ಪೂರ್ತಿ ಕನ್ನಡ ರಾಜ್ಯೋತ್ಸವವನ್ನು ವಿವಿಧ ಸ ವರ್ಗದ ವಿವಿಧ ಕ್ಷೇತ್ರದ ಜೊತೆಗೆ ಸಿಹಿ ಹಂಚುವ ಮುಖಾಂತರ ಕನ್ನಡ ರಾಜ್ಯೋತ್ಸವನ ಪ್ರತಿನಿತ್ಯ ಆಚರಣೆ ಮಾಡ್ತಾ ಬಂದಿರ್ತಾರೆ. ಹಾಗಾಗಿ ಭಾಳ ವಿಶೇಷತೆ ಇದು. ಹಂಗಾಗಿ ನಾಳೆ ಈ ಒಂದು ಕನ್ನಡ ಕಾವಲು ಪಡೆಯ ಮೂವತ್ತು ದಿನದ ಒಂದು ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡೋದ್ರ ಅಂಗವಾಗಿ, ಜೊತೆಗೆ ನಾಡಗೀತೆಗೆ ನೂರರ ಸಂಭ್ರಮ ಆಗಿರೋದ್ರಿಂದ ಇದೊಂದು ಸಮಾರೋಪ ಸಮಾರಂಭವನ್ನು ಸಿ ಎಂ ಎಸ್ ಮಕ್ಕಳ ಮನೆಯಲ್ಲಿ ಆಯೋಜನೆ ಮಾಡಿದ್ದಾರೆ. ಸಾರ್ವಜನಿಕ ಬಂಧುಗಳು ಇಂತಹ ಕ್ರಿಯಾಶೀಲ ಮತ್ತು ಸಕ್ರಿಯ ಚಟುವಟಿಕೆ ತೊಡಗಿರ್ತಕ್ಕಂತಹ ಈ ಕನ್ನಡ ಪರ ಹೋರಾಟಗಾರರಿಗೆ ತಾವೆಲ್ಲರೂ ಬೆಂಬಲಿಸಬೇಕು ಮತ್ತು ಅವರಿಗೆ ಪ್ರೋತ್ಸಾಹ ನೀಡಬೇಕು. ಕನ್ನಡ ಅಂದರೆ ಕೇವಲ ಆಚ ಒಂದು ದಿನದ ಆಚರಣೆಗೆ ಸೀಮಿತ ಮಾಡಬಾರ್ದು ಅಂತಕ್ಕಂಥದ್ದು ಈ ಒಂದು ಆಚರಣೆಯ ಉದ್ದೇಶ. ಅವರಿಗೆ ನಾನು ಈ ಸಂದರ್ಭದಲ್ಲಿ ಶುಭಾಶಯಗಳನ್ನ ತಿಳಿಸ್ತೀನಿ. ಧನ್ಯವಾದಗಳು.